ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಪಕ್ಕದಲ್ಲಿ ಗೌರಿ ಗಣೇಶನ ಕೂರಿಸಿದ್ರು. ಮಡ್ಲಕ್ಕಿ ಕೊಟ್ಟು ಮತ್ತೆ ಸ್ವಲ್ಪ ಹೊತ್ತಿದ್ದು ವಾಪಸ್ ಮನೆಗೆ ಬಂದ್ವಿ. ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಸ್ಟೈಲಾಗಿ ತಲೆ ಬಾಚ್ಕೊಂಡು ನಿಂತಿದ್ಲು.
ಮುದ್ದು, ಮುದ್ದು, ಮುದ್ದು ಇಲ್ಲಿ.
ಕೊನೆಗೂ ನಮ್ಮ ಮುದ್ವಿತನ್ನ ರೆಡಿ ಮಾಡಿ ಮತ್ತು ನಮ್ಮ ಅತ್ತೆ ಮಡ್ಲಕ್ಕಿ ಕೊಟ್ಟರು.
ಐಸ್ ಕ್ರೀಮ್ ಸೈಡ್ ಇಕ್ಕಿ ಮಾಡ್ಬಾ.
ಆದ್ದರಿಂದ ತುಂಬಾ ಜಾಗ್ರತೆಯಾಗಿ
ಒಂದ್ ಕೈ ಮಾಡ್ಬಾರ್ದು,
ಕಾರಣ ನಿಮ್ಮ ರಾಶಿಯಲ್ಲೇ ಶನಿ ಮಹಾತ್ಮ ಇದ್ದರಿಂದ ಸ್ವಲ್ಪ ಮಟ್ಟಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರ್ತಕ್ಕಂಥ. ಮತ್ತು ನಾವು ನಮ್ಮ ಅಜ್ಜಿ ಊರಿಗೆ ಹೋದ್ವಿ. ಹೋದ್ಮೇಲೆ ನಮ್ಮ ತಾತ ದೇವ್ರನ್ನೆಲ್ಲ ಕ್ಲೀನ್ ಮಾಡ್ತಿತ್ತು. ಕ್ಲೀನ್ ಮಾಡಿದ್ದಾದಮೇಲೆ ದೇವ್ರನ್ನೆಲ್ಲ ರೆಡಿ ಮಾಡಿ ಎಡೆ ಇಟ್ಟರು. ಪೂಜೆಗೆಲ್ಲ ರೆಡಿ ಆಯಿತು. ಮತ್ತು ನಮ್ಮ ತಾತ ನಮ್ಮ ಮಾಮನೂ ಪೂಜೆ ಮಾಡ್ತಾಯಿದ್ರು. ಅಜ್ಜಿ ಪಕ್ಕದಲ್ಲೇ ಕೂತ್ಕೊಂಡು ದೇವ್ರನ್ನ ಬೇಡ್ಕೊತಾ ಇದ್ರು. ಅಷ್ಟೊತ್ತಿಗೆ ನಮ್ಮ ಅತ್ತೆ ನಮ್ಮ ಶುಚಿತನ ಕರ್ಕೊಂಡು ಬರ್ತಾಯಿದ್ರು.
ಶುಚಿ, ಶುಚಿತಾ, ಶುಚಿತಾ, ಶುಚಿ, ಶುಚಿ, ಶುಚಿ. ಮಂಗಿದ್ದ ಮಂಗಿದ್ದನಪ್ಪ. ಅಮೃತ ಹಚ್ಕೊಂಡು.
ಬಾ ಕುಕ್ಕಲಿ ಬಾ.
ಅಯ್ಯೋ ಅಯ್ಯೋ.
ಕುಕ್ಕ ಬಾ.
ಈಚೆ ಬಾ, ಈಚೆ ಬಾ.
ಸಾಮಾನ್ ಹಾಕು.
ನಿನ್ ತೊಡೆ ಮೇಲ, ನಿನ್ ತೊಡೆ ಮೇಲೆ ಬೇಡ.
ಹಾಕು. ಯಾಕೆ?
ಕಿತ್ಕೊಂಡು ಹೋಗಿ ಸ್ಟಾರ್ಟ್ ಕೂಲಿ.
ಹಾಕು. ಹಾಕೆ.
ನಾನೇ ಇಟ್ಕೊಂಡ್ಬಂದಿದ್ದೆ ಪಟ್ಟಿ.
ಅಮ್ಮ, ಅಮ್ಮ, ಹಾಕು.
ಕೊಡಲ್ಲ.
ಸಾಮಾನ್ ಹಾಕು. ಅಪ್ಪ.
ಅವ್ವಾ, ಅಳುತ್ತೆ ಪಾಪ.
ಇಲ್ಲೇ ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು ನಮ್ಮ ಮುದ್ವಿತ ಅಂತೂ ಪಾಪುನ ಅಯ್ಯೋ ಅಂತ ಸೆಳೀತಿದ್ಲು.
ಇಬ್ರದೇ ಮಾಡ್ಕ. ಏನಪ್ಪ, ಬಿಡು ಬಿಡು. ಅಳ್ತಿಲ್ವಾ ಅವಳು?
ಎಲ್ಲ ಮುಗೀತು. ಮುಗಿದು ದೇವ್ರ ಮುಂದೆ ಇಟ್ಟಿದ್ದು ಸ್ವಲ್ಪ ಎಡೆನ ಎತ್ಕೊಂಬಂದು ಪ್ರಸಾದಕ್ಕೆ ರೆಡಿ ಮಾಡ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಎಲೆಗೆ ಹಾಕೊಂಡು ಎಲ್ಲರಿಗೂ ಪಲಾರ ಥರ ಹಂಚಿ ತಿಂದ್ವಿ. ಆಮೇಲೆ ಮನೆಗೆ ಬಂದು ಒಬ್ಬಟ್ಟು ತಿನ್ಕೊಂಡು ನಾವು ನಮ್ಮ ಅಮ್ಮವ್ರ ಮನೆಗೆ ಹೊರಟ್ವಿ. ಮೊದಲನೇ ವರ್ಷ ನಾವು ನಮ್ಮ ಅಮ್ಮವ್ರ ಮನೇಲಿ ಗೌರಿ ಪೂಜೆ ಮಾಡಬೇಕಿತ್ತು. ಹಾಗಾಗಿ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ನಮ್ಮಮ್ಮ ಅರಶಿನ ಕುಂಕುಮ ಎಲ್ಲ ಕೊಟ್ಟರು. ನೆಕ್ಸ್ಟ್ ಡೇ ನಮ್ಮ ಅಜ್ಜಿ ಊರಿಗೆ ಹೋಗ್ಬಿಟ್ಟು ಉದ್ವಿದನ್ನ ಸ್ಕೂಲಿಗೆ ಕಳಿಸಿ ನಾವು ತುಮಕೂರಿಗೆ ಹೊರಟ್ವಿ.
ಫೋನ್ ನಾನೇ ಮಡಿಕಂತೀನಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.